ಮದುವೆ ನಂತರ ಮೊದಲ ಬಾರಿಗೆ ಸೌಮ್ಯ ಮನೆ ಪ್ರವೇಶಿಸಿದಳು. ಸೌಮ್ಯನ ಸುಂದರವಾದ ಉಡುಗೆ, ಅವಳ ಲಿಪ್ಸ್ಟಿಕ್, ಬಳೆಗಳು, ಬಿಂದಿ, ಉಗುರು ವಿನ್ಯಾಸ, ಅಂದದ ವರ್ತನೆ ಮತ್ತು ಅವಳು ಮಾತನಾಡುತ್ತಿರುವ ಇಂಗ್ಲಿಷ್ ಕೇಳಿ ಉಮಾ ಅವರು ಹೊಸ ಯುಗದ ಸೊಸೆ ಬಂದಿದ್ದಾಳೆ ಮತ್ತು ಅವಳು ತನ್ನ ಸ್ವಂತ ಇಚ್ಛೆಯಂತೆ ಮನೆಯನ್ನು ನಡೆಸುತ್ತಾಳೆ ಎಂದು ಉಮಾ ತಮ್ಮ ಸೊಸೆಯನ್ನು ನೋಡಿ ಸಂತೋಷಪಟ್ಟರು. ಮರುದಿನ ಬೆಳಿಗ್ಗೆ ಕೆಲವು ಆಚರಣೆಗಳು ಇದ್ದವು. ಆದರೆ ಸೌಮ್ಯ ಬೆಳಿಗ್ಗೆ ಆರು ಗಂಟೆಯಾದರೂ ಇನ್ನೂ ಎಚ್ಚರಗೊಂಡಿರುವುದಿಲ್ಲ. ಆಗ ಉಮಾ ಅವರು ಅವಳಿಗೆ ಇದು ಹೊಸ ಜಾಗ, ಆದ್ದರಿಂದ ಅವಳಿಗೆ ರಾತ್ರಿ ಚೆನ್ನಾಗಿ ನಿದ್ರೆ ಬಂದಿರುವುದಿಲ್ಲ, ಇನ್ನು ಸ್ವಲ್ಪ ಹೊತ್ತಲ್ಲಿ ಎಚ್ಚರಗೊಳ್ಳಬಹುದು ಎಂದುಕೊಂಡು ಕುಳಿತುಕೊಂಡಿದ್ದರು. ಆದರೆ ನಿಧಾನವಾಗಿ ಎಂಟು ಗಂಟೆಯಾಗಲು ಬಂದಿತ್ತು. ಆದರೆ ಸೌಮ್ಯ ಏಳುವ ಯಾವುದೇ ಲಕ್ಷಣಗಳು ಕಾಣಿಸಲಿಲ್ಲ. ಆಗ ಉಮಾ ಅವರು ಅವಳನ್ನು ಎಬ್ಬಿಸಲು ಹೋದರು. ಸೊಸೆ, ಎಂಟು ಗಂಟೆಯಾಗಿದೆ, ಏನು ಇನ್ನೂ ನಿದ್ರಿಸುತ್ತಿದ್ದೀಯಾ? ನಿನ್ನ ಅತ್ತೆ ಮನೆಯಲ್ಲಿ ಇಂದು ನಿನ್ನ ಮೊದಲ ದಿನ ಮತ್ತು ಇಂದು ಅಡುಗೆ ಮನೆಯ ಕೆಲವು ಆಚರಣೆಗಳು ಇದೆಯೆಂದು ನಿನಗೆ ತಿಳಿದಿಲ್ಲವೇ? ಇದನ್ನು ಕೇಳಿದ ಸೌಮ್ಯ ಎಚ್ಚರಗೊಂಡು ತನ್ನ ಕೋಣೆಯಿಂದ ಹೊರಗೆ ಬಂದು ಮಮ್ಮಿ ಗುಡ್ ಮಾರ್ನಿಂಗ್ ಎಂದು ಹೇಳಿ, ಮಮ್ಮಿ ದಯವಿಟ್ಟು ನಿಮ್ಮ ಸಾಂಪ್ರದಾಯಿಕ ಆಚರಣೆಗಳನ್ನು ನನಗೆ ಹೇಳಬೇಡಿ, ನನಗೆ ಸರಿಹೊಂದುವುದಿಲ್ಲ. ನಾನು ಹೊಸ ಯುಗದ ಸೊಸೆ ಮತ್ತು ಅಡುಗೆ ಮನೆಗೆ ಹೋಗುವುದೇ ಇಲ್ಲ. ಏಕೆಂದರೆ ನಾನು ಈ ಉಗುರುಗಳನ್ನು ಎರಡು ದಿನಗಳ ಹಿಂದೆಯಷ್ಟೇ ಮಾಡಿಸಿಕೊಂಡಿದ್ದೆ. ಇವು ತುಂಬಾ ದುಬಾರಿಯಾಗಿವೆ. ಇವುಗಳ ಬೆಲೆ ಒಂದು ಸಾವಿರದ ಐದು ನೂರು ರೂಪಾಯಿಗಳು ಮತ್ತು ನನ್ನನ್ನು ಕ್ಷಮಿಸಿ ಮಮ್ಮಿ, ನಿಮ್ಮ ಆಚರಣೆಯಲ್ಲಿ ನನಗೆ ಆಸಕ್ತಿ ಇಲ್ಲ. ಸೌಮ್ಯನ ಮಾತುಗಳನ್ನು ಉಮಾ ಅವರು ಕೇಳಿಸಿಕೊಂಡು ಆಶ್ಚರ್ಯದಿಂದ ಅಗಲವಾದ ಕಣ್ಣುಗಳನ್ನು ಬಿಟ್ಟುಕೊಂಡು ಅವಳನ್ನು ನೋಡಿ, ಮಗಳೇ ನೀನು ಈ ಮನೆಗೆ ಸೊಸೆಯಾಗಿ ಬಂದಿದ್ದೀಯಾ ಅಥವಾ ಫ್ಯಾಷನ್ ಶೋ ನ್ಯಾಯಾಧೀಶಳಾಗಿ ಬಂದಿದ್ದೀಯಾ? ಆಗ ಸೌಮ್ಯ, ಓ ಮಮ್ಮಿ ದಯವಿಟ್ಟು ನೀವು ಈಗ ಹಳೆಯ ಆಲೋಚನೆಗಳನ್ನು ಬಿಟ್ಟು ಬಿಡಿ ಮತ್ತು ಮನೆಯಲ್ಲಿ ನಾನು ಮನೆ ಕೆಲಸದವಳಾಗಿ ಕೆಲಸ ಮಾಡಬೇಕೆಂದು ನಿರೀಕ್ಷಿಸಬೇಡಿ. ಹಿಂದಿನ ಸೊಸೆಯಂದಿರು ಅದನ್ನೆಲ್ಲ ಮಾಡುತ್ತಿದ್ದರು. ಆದರೆ ನಾನು ಇಂದಿನ ಕಾಲದ ವಿದ್ಯಾವಂತ ಮತ್ತು ಹೊಸ ಯುಗದ ಸೊಸೆ. ಆದ್ದರಿಂದ ದಯವಿಟ್ಟು ನನಗೆ ಈ ಆಚರಣೆಗಳು ಸರಿಹೊಂದುವುದಿಲ್ಲ. ಸೌಮ್ಯನ ಮಾತು ಕೇಳಿ ಉಮಾ ಅವರ ಕನಸುಗಳೆಲ್ಲವೂ ಭಗ್ನಗೊಂಡವು ಮತ್ತು ಮೌನವಾಗಿ ಅಲ್ಲಿಂದ ಬಂದರು. ಮೊದಲನೇ ಸಲ ಬಂದಿದ್ದಾಳೆ, ನಿಧಾನವಾಗಿ ಎಲ್ಲವನ್ನೂ ಅರ್ಥ ಮಾಡಿಕೊಳ್ಳುತ್ತಾಳೆ. ಅಲ್ಲಿಯವರೆಗೂ ನಾನು ಅವಳನ್ನು ನೋಡಿಕೊಳ್ಳುತ್ತೇನೆ ಮತ್ತು ಮನೆ ನಡೆಸುವ ವಿಧಾನವನ್ನು ಒಂದೊಂದಾಗಿ ಕ್ರಮೇಣ ನಾನು ಅವಳಿಗೆ ಕಲಿಸಿಕೊಡುತ್ತೇನೆ ಎಂದುಕೊಂಡರು. ಆದರೆ ಈ ಆಲೋಚನೆಗಳು ಸಹ ಅವಳನ್ನು ಬೆಂಬಲಿಸಲು ಸಾಧ್ಯವಾಗಲಿಲ್ಲ. ಅವರು ತಮ್ಮದೇ ಆದ ರೀತಿಯಲ್ಲಿ ಸೌಮ್ಯನನ್ನು ಬಹಳಷ್ಟು ತಿದ್ದಲು ಪ್ರಯತ್ನಿಸಿದರು. ಆದರೆ ಸೌಮ್ಯ ಸ್ಥಿತಿ ನಾಯಿ ಬಾಲದಂತಿತ್ತು. ಏನೇ ಹೇಳಿದರೂ ಅವಳು ಅಡುಗೆ ಮನೆಗೆ ಹೋಗುವುದಿಲ್ಲ, ಸ್ನಾನ ಮಾಡಿದ ನಂತರ ಬಾತ್ರೂಮ್ ಸ್ವಚ್ಛಗೊಳಿಸುವುದಿಲ್ಲ ಮತ್ತು ಬೆಳಿಗ್ಗೆ ಬೇಗ ಏಳುವುದು ಅವಳಿಗೆ ತುಂಬಾ ಕಷ್ಟವಾಗಿತ್ತು. ಅವಳು ದಿನೇ ದಿನೇ ಹತ್ತು ಗಂಟೆಯವರೆಗೂ ಹಾಸಿಗೆಯ ಮೇಲೆ ಆರಾಮಾಗಿ ಮಲಗಿಕೊಳ್ಳುತ್ತಿದ್ದಳು. ಅವಳಿಗೆ ಏನಾದರೂ ಕೇಳಿದಾಗಲೆಲ್ಲ ನಾನು ಹೊಸ ಯುಗದ ಸೊಸೆ, ಮಾಡರ್ನ್ ಹುಡುಗಿ, ನನಗೆ ಹೀಗೆ ಹೇಳಬೇಡಿ ಎಂದು ಕೂಗುತ್ತಲೇ ಇರುತ್ತಿದ್ದಳು. ಸೌಮ್ಯನ ಈ ವರ್ತನೆಯನ್ನು ನೋಡಿ ಉಮಾ ಅವರು ಅವಳ ತಾಯಿಗೆ ನಿಮ್ಮ ಮಗಳು ರಾಜಮನೆತನದ ಮಾಡರ್ನ್ ಹುಡುಗಿಯಂತೆ ಕಾಣುತ್ತಿಲ್ಲ, ಬದಲಾಗಿ ಮೊಬೈಲ್ ಹೊಂದಿರುವ ಮಾಡರ್ನ್ ಸೊಸೆಯಂತೆ ಕಾಣುತ್ತಿದ್ದಾಳೆ ಎಂದು. ಮಗಳು ಮಾಡರ್ನ್ ಆಗಿರಲಿ ಅಥವಾ ಸೂಪರ್ ಮಾಡರ್ನ್ ಆಗಿರಲಿ ನಮಗೆ ಮುಖ್ಯವಲ್ಲ, ಆದರೆ ಕನಿಷ್ಠ ಅವಳು ಒಳ್ಳೆಯ ಹುಡುಗಿಯಾಗಿರಬೇಕು. ಅವಳು ಈಗ ಮದುವೆಯಾಗಿದ್ದಾಳೆ. ಮತ್ತು ತಾಯಿಯಾಗುವ ವಯಸ್ಸಿನಲ್ಲಿ ಅವಳು ಮಗುವಿನಂತೆ ವರ್ತಿಸುತ್ತಾಳೆ. ಮತ್ತೆ ಅವಳು ಯಾವಾಗಲೂ ನಾನು ಮಾಡರ್ನ್ ಸೊಸೆ ಎಂದು ಹೇಳುತ್ತಿರುತ್ತಾಳೆ. ಸೌಮ್ಯಳ ಈ ವರ್ತನೆ ನನಗೆ ಸರಿಹೊಂದುವುದಿಲ್ಲ. ಅವಳಿಗೆ ನೀವೇ ಸ್ವಲ್ಪ ಬುದ್ಧಿ ಹೇಳಿ ಎಂದು ಹೇಳಿದರು. ಒಂದು ದಿನ ಸೌಮ್ಯಳ ಕಾಲೇಜ್ ಸ್ನೇಹಿತರು ಅವಳ ಮನೆಗೆ ಬಂದರು. ಸೌಮ್ಯ ತನ್ನ ಸ್ನೇಹಿತರನ್ನು ನೋಡಿ ಸಂತೋಷಪಟ್ಟಳು ಮತ್ತು ಸೋಫಾದಲ್ಲಿ ಆರಾಮಾಗಿ ಕುಳಿತುಕೊಂಡು ಹರಟೆ ಹೊಡೆಯುತ್ತಾ ತನ್ನ ಅತ್ತೆ ಮನೆಯ ಕಥೆಯನ್ನು ಹೇಳಲಾರಂಭಿಸಿದಳು. ಸ್ನೇಹಿತರೇ, ಇವರು ನನ್ನ ಅತ್ತೆ. ಇವರು ಸ್ವಲ್ಪ ಹಳೆಯ ಶೈಲಿಯವರು. ಅವರೊಂದಿಗೆ ಹೆಚ್ಚು ಮಾತನಾಡಬೇಡಿ, ಏಕೆಂದರೆ ಅವರಿಗೆ ಇಂಗ್ಲಿಷ್ ಎ ಬಿ ಸಿ ಡಿ ಕೂಡ ಗೊತ್ತಿಲ್ಲ. ಇವರು ಸಂಪೂರ್ಣವಾಗಿ ಸ್ಥಳೀಯ ಭಾಷೆಯನ್ನು ಬಳಸುತ್ತಾರೆ. ಆದ್ದರಿಂದ ನಾವು ಏನೇ ಮಾತನಾಡಿದರೂ ಅವರಿಗೆ ಅರ್ಥವಾಗುವುದಿಲ್ಲ. ಆಗ ಸೌಮ್ಯನ ಮಾತು ಕೇಳಿ ಎಲ್ಲ ಸ್ನೇಹಿತರು ನಗಲು ಪ್ರಾರಂಭಿಸಿದರು. ಆಗ ಉಮಾ ಅವರಿಗೆ ತುಂಬಾ ಅವಮಾನವಾಯಿತು. ಈಗ ಅವರ ಕೋಪ ಹೆಚ್ಚಿತು. ಆದರೂ ಅವರು ಎಲ್ಲರನ್ನೂ ನೋಡಿ ತುಂಬಾ ಶಾಂತವಾಗಿದ್ದರು. ಆಗ ಮತ್ತೆ ಸೌಮ್ಯ ಅವರಿಗೆ, ಓ ಮಮ್ಮಿ, ದಯವಿಟ್ಟು ನಿಮ್ಮ ಕೋಣೆಗೆ ಹೋಗಿ, ನಮಗೆ ಸ್ವಲ್ಪ ಏಕಾಂತತೆ ಬೇಕು. ನೀವು ಹೇಗೆ ನಮ್ಮ ಮುಂದೆ ಕುಳಿತರೆ ನಾವು ಹೇಗೆ ಮಾತನಾಡಬೇಕು? ಉಮಾ ಅವರಿಗೆ ಸೌಮ್ಯಳ ಇಂಥ ಮೂರ್ಖತನದ ಮತ್ತು ಅಗ್ಗದ ಮಾತು ಕೇಳಿ ಅವರ ಮನಸ್ಸಿಗೆ ತುಂಬಾ ಬೇಜಾರಾಯಿತು. ಅವರ ಮುಖ ನಾಚಿಕೆಯಿಂದ ಬಾಗಿತು. ಸದ್ಯಕ್ಕೆ ಅವರು ಅಲ್ಲಿ ಏನು ಮಾತನಾಡದೆ ತಮ್ಮ ಕೋಣೆಗೆ ಹೋದರು. ಇಂದಿನವರೆಗೂ ಸೌಮ್ಯಾಳಿಗೆ ಒಂದು ಅವಕಾಶ ನೀಡುತ್ತಿದ್ದರು. ಆದರೆ ಸೌಮ್ಯ ದಿನೇ ದಿನೇ ಅಸಭ್ಯವಾಗಿ ವರ್ತಿಸುತ್ತಿದ್ದಳು. ಆದ್ದರಿಂದ ಸೌಮ್ಯಾಳಿಗೆ ಪಾಠ ಕಲಿಸುವುದು ತುಂಬಾ ಕಷ್ಟವಾಗಿತ್ತು. ತುಂಬಾ ದಿನಗಳಿಂದ ಪ್ರತಿದಿನ ಸೌಮ್ಯನ ಕಾಲೇಜ್ ಸ್ನೇಹಿತರು ಮತ್ತು ಅವಳ ಆಫೀಸ್ ಸ್ನೇಹಿತರು ಮನೆಗೆ ಬರುತ್ತಿದ್ದರು. ತುಂಬಾ ದಿನಗಳಿಂದ ಪ್ರತಿದಿನ ಮನೆಯಲ್ಲಿ ಏನಾದರೂ ಪಾರ್ಟಿ ನಡೆಯುತ್ತಿತ್ತು. ಮನೆಯ ವಾತಾವರಣ ಸಂಪೂರ್ಣವಾಗಿ ಬದಲಾಗಿತ್ತು. ಮನೆ ಮನೆಯಂತೆ ಕಾಣುತ್ತಿರಲಿಲ್ಲ, ಬದಲಾಗಿ ಹೋಟೆಲ್ನಂತೆ ಕಾಣುತ್ತಿತ್ತು. ಮನೆಯಲ್ಲಿ ಸೌಮ್ಯನ ಸ್ನೇಹಿತರು ಘೋಷಣೆಗಳನ್ನು ಸಹ ಕೂಗುತ್ತಿದ್ದರು. ಪ್ರತಿದಿನ ಅಸಂಬದ್ಧ ಮಾತುಗಳು ಮತ್ತು ಜೋರಾಗಿ ಅವರೆಲ್ಲರ ನಗು ನಡೆಯುತ್ತಿತ್ತು. ಮತ್ತು ಇದರೆಲ್ಲರ ಜೊತೆಗೆ ಸೌಮ್ಯನ ಮಾಡರ್ನ್ ಹೆಸರಿನಲ್ಲಿ ಪ್ರತಿದಿನ ಸಣ್ಣ ಸಣ್ಣ ವಿಷಯಕ್ಕೂ ಉಮಾ ಅವರನ್ನು ಅವಮಾನಿಸುತ್ತಿದ್ದಳು. ಇದರಿಂದ ಬೇಸತ್ತ ಉಮಾ ಅವರು ಸೌಮ್ಯಾಳಿಗೆ ಹೇಗಾದರೂ ಬುದ್ಧಿ ಕಲಿಸಬೇಕೆಂದು ನಿರ್ಧಾರ ಮಾಡಿದರು. ಒಂದು ದಿನ ಸೌಮ್ಯನ ಆಫೀಸ್ ಸ್ನೇಹಿತರು ಪಾರ್ಟಿಗೆ ಬಂದಾಗ ಉಮಾ ಅವರು ಈಗ ಏನು ಮಾಡದಿದ್ದರೆ ನನ್ನ ಮನೆ ಹೋಟೆಲ್ ಆಗುತ್ತದೆ, ಹೇಗಾದರೂ ಮಾಡಿ ಸೌಮ್ಯಗೆ ಬುದ್ಧಿ ಕಲಿಸಬೇಕೆಂದು ನಿರ್ಧರಿಸಿದರು. ಇಲ್ಲದಿದ್ದರೆ ಈ ಮನೆಯ ಗೌರವ ಮತ್ತು ಪವಿತ್ರತೆ ಎಲ್ಲವೂ ಕಳೆದು ಹೋಗುತ್ತದೆ ಎಂದು ಅವರು ಯೋಚನೆ ಮಾಡಿದರು. ಒಂದು ವಾರದ ನಂತರ ಒಂದು ದಿನ ಸೌಮ್ಯ ಉಮಾ ಅವರಿಗೆ, ಮಮ್ಮಿ, ನನ್ನ ಕಂಪನಿಯ ಸ್ನೇಹಿತರು ನಮ್ಮ ಮನೆಯಲ್ಲಿ ಒಂದು ಸಣ್ಣ ಪಾರ್ಟಿ ನಡೆಸುತ್ತಿದ್ದಾರೆ. ದಯವಿಟ್ಟು ಅದನ್ನು ಒಪ್ಪಿಕೊಳ್ಳಿ ಮತ್ತು ಎಲ್ಲವೂ ಕ್ಲಾಸಿಕ್ ಆಗಿ ಕಾಣಬೇಕು. ಇದು ನನ್ನ ಗೌರವದ ವಿಷಯ. ಅವರಿಗೆ ಯಾವುದೇ ಅವಮಾನ ಮಾಡಬಾರದು ಮತ್ತು ದಯವಿಟ್ಟು ನಿಮ್ಮನ್ನು ಹಾಗೆ ಕಾಪಾಡಿಕೊಳ್ಳಿ. ನನ್ನ ಸ್ನೇಹಿತರ ಮುಂದೆ ಏನೂ ಮಾತನಾಡಬೇಡಿ ಎಂದು ಹೇಳಿದಳು. ಸೌಮ್ಯನ ಮಾತು ಕೇಳಿ ಸ್ವಲ್ಪ ಹೊತ್ತು ಯೋಚಿಸಿದ ನಂತರ ಉಮಾ ಅವರು, ಸರಿ ಸೊಸೆ, ಯಾವುದೇ ಅವಮಾನವಾಗುವುದಿಲ್ಲ, ಚಿಂತಿಸಬೇಡ ಎಂದು ಹೇಳಿ ಅವರು ಒಳಗೆ ಹೋದರು. ಪಾರ್ಟಿಯ ದಿನ ಸೌಮ್ಯನ ಎಲ್ಲ ಸ್ನೇಹಿತರು ಬಂದರು. ಕೆಲವರು ಹುಡುಗರು ಸೇರಿದಂತೆ ಎಲ್ಲರೂ ಮಾಡರ್ನ್ ಹುಡುಗಿಯರು ಇದ್ದರು. ಎಲ್ಲರೂ ಫ್ಯಾಷನ್ ಬಟ್ಟೆಗಳನ್ನು ಧರಿಸಿದ್ದರು. ಹರಿದ ಜೀನ್ಸ್, ಕ್ರಾಪ್ ಟಾಪ್ಸ್, ಅರ್ಧ ದೇಹವನ್ನು ತೋರಿಸುವ ಫ್ಯಾಷನ್ ಹೆಸರಿನಲ್ಲಿ ನಡೆಯುವ ಭಿಕ್ಷುಕರಂತೆ ಕಾಣುತ್ತಿದ್ದರು. ಎಲ್ಲರೂ ತಮ್ಮದೇ ಆದ ವ್ಯವಹಾರದಲ್ಲಿ ನಿರತರಾಗಿದ್ದರು. ಆಗ ಉಮಾ ಅವರು ಎಲ್ಲರೊಂದಿಗೆ ಬಂದು ಕುಳಿತು ಹೇಳಿದರು, ಹಲೋ ಡಿಯರ್ ಗೆಸ್ಟ್ ಎಂದು ಅವರು ಮೊದಲನೆಯದಾಗಿ ಹೇಳಿದರು. Welcome to our sweet little desi modern fashion home. Please have a sweet and enjoy the samosa. Soumya ತನ್ನ ಅತ್ತೆ ಬಾಯಿಂದ ಇಂಥ ಪರಿಪೂರ್ಣ ಇಂಗ್ಲಿಷ್ ಭಾಷೆಯನ್ನು ಕೇಳಿದ ನಂತರ ಅವಳು ಬೆಚ್ಚಿಬಿದ್ದಳು. ಅವಳ ಸ್ನೇಹಿತರು ಅವಳನ್ನು ಮರೆತು ಉಮಾ ಅವರನ್ನು ನೋಡಲು ಪ್ರಾರಂಭಿಸಿದರು. ನಂತರ ಉಮಾ ಅವರು ಉದ್ದೇಶಪೂರ್ವಕವಾಗಿ ಅವಳನ್ನು ನಿರ್ಲಕ್ಷಿಸಿ, ಸೋ ಗಾಯ್ಸ್, ಹಾಗಾದರೆ ನಿಮ್ಮ ಮಧ್ಯೆ ಏನು ನಡೆಯುತ್ತಿದೆ? ಆಗ ಒಬ್ಬ ಹುಡುಗಿ, ವಾವ್ ಆಂಟಿ, ನಾವೆಲ್ಲರೂ ಹೀಗೆ ಗಾಸಿಪ್ ಮಾಡ್ತಾ ಇದ್ದೆವು. ಆಗ ಉಮಾ ಅವರು ನಗುತ್ತಾ ಹೇಳಿದರು, you mean ಹರಟೆ? ಇದನ್ನು ಕೇಳಿ ಎಲ್ಲರ ಮುಖದ ಬಣ್ಣ ಬದಲಾಯಿತು. ಆಗ ಸೌಮ್ಯ ಕೂಡ ಆಘಾತಕ್ಕೊಳಗಾದಳು. ಆಗ ಸೌಮ್ಯ, ಅಮ್ಮ, ನೀವು ಏನು ಹೇಳುತ್ತಿದ್ದೀರಿ? ನಾವು ಹರಟೆ ಹೊಡೆಯುತ್ತಿಲ್ಲ. ಓ ಸೊಸೆ, ನನ್ನನ್ನು ಕ್ಷಮಿಸು. ಆದರೆ ನೀವು ತಿಳಿದುಕೊಳ್ಳಬೇಕಾಗಿದ್ದು ಇಷ್ಟೇ. ನೀವು ಇಂಗ್ಲಿಷ್ನಲ್ಲಿ ಗಾಸಿಪ್ ಎಂದು ಕರೆಯುವುದು ನಮ್ಮ ಭಾಷೆಯಲ್ಲಿ ನಾವು ಹರಟೆ ಎಂದು ಕರೆಯುತ್ತೇವೆ. ಆದರೆ ಒಂದು ವಿಷಯ ಮಾತ್ರ ಖಚಿತ, ಹುಡುಗಿಯರು ಅಥವಾ ಜಗತ್ತು ಎಷ್ಟೇ ಮುಂದುವರೆದರೂ ಮಹಿಳೆಯರಿಗೆ ಹರಟೆ ಹೊಡೆಯುವ ಅಭ್ಯಾಸವಿರುತ್ತದೆ. ಆದರೆ ಅವರು ಅದನ್ನು ಬಿಡಲು ಹೇಗೆ ಸಾಧ್ಯ? ಹರಟೆ ಸ್ವಲ್ಪ ಹಳೆಯ ಶೈಲಿಯಲ್ಲಿದೆ ಎಂಬುದು ಬೇರೆ ವಿಷಯ. ಅದಕ್ಕಾಗಿ ಅದರ ಹೊಸ ಆವೃತ್ತಿ ಬಂದಿದೆ, ಗಾಸಿಪ್ ಎಂದು. ಆದರೆ ಇದು ಗಾಸಿಪ್ ಅಷ್ಟೇ. ಉಮಾ ಅವರ ಮಾತುಗಳನ್ನು ಕೇಳಿದ ನಂತರ ಎಲ್ಲರ ಮುಖಗಳು ಕಳೆಗುಂದಿದವು. ಆಗ ಸೌಮ್ಯ ಕೂಡ ಮೂಕವಾದಳು. ಇಲ್ಲಿಯವರೆಗೆ ಅವಳಿಗೆ ತನ್ನ ಅತ್ತೆ ಈ ಹೊಸ ಅವತಾರದ ಬಗ್ಗೆ ತಿಳಿದಿರಲಿಲ್ಲ. ಅವಳ ಅತ್ತೆ ಈ ಬದಲಾದ ಅವತಾರವನ್ನು ನೋಡಿ ಅವಳು ಆಶ್ಚರ್ಯಚಕಿತಳಾದಳು. ಆಗ ಒಬ್ಬ ಹುಡುಗಿ ಹೇಳಿದಳು, ಸೌಮ್ಯ, ನಿನ್ನ ಅತ್ತೆ ಮನೆಯಲ್ಲಿ ನಿನ್ನ ಅತ್ತೆ ಅವಿದ್ಯಾವಂತಳು, ದೇಸಿ ಮಹಿಳೆ ಎಂದು ನಮಗೆ ಹೇಳುತ್ತಿದ್ದೆ. ಆದರೆ ನಿನ್ನ ಅತ್ತೆ ತುಂಬಾ ಚೆನ್ನಾಗಿ ಇಂಗ್ಲಿಷ್ ಮಾತನಾಡುತ್ತಾರೆ ಮತ್ತು ತುಂಬಾ ಒಳ್ಳೆಯವರು. ನೋಡು, ಅವರು ನಮ್ಮೊಂದಿಗೆ ಎಷ್ಟು ಪ್ರೀತಿಯಿಂದ ಕುಳಿತುಕೊಂಡು ನಮ್ಮೊಂದಿಗೆ ಮಾತನಾಡುತ್ತಿದ್ದಾರೆ. ಆದರೆ ನೀನು ಅವರ ಬಗ್ಗೆ ತುಂಬಾ ಹೇಳುತ್ತಲೇ ಇರುತ್ತಿದ್ದೆ. ಇದನ್ನು ಕೇಳಿ ಸೌಮ್ಯಳಿಗೆ ತುಂಬಾ ಅವಮಾನವಾಯಿತು.
ಸೌಮ್ಯಳ ರಹಸ್ಯವನ್ನು ಅವಳ ಸ್ವಂತ ಸ್ನೇಹಿತೆ ಬಯಲು ಮಾಡಿದಳು. ಅವರ ಮಾತುಗಳನ್ನು ಕೇಳಿಸಿಕೊಂಡು ಉಮಾ ಅವರು ಮೌನವಾಗಿ ನಿಂತಿದ್ದರು. ನಂತರ ಕೊನೆಗೆ ನಗುತ್ತಾ ಹೇಳಿದರು, ಸರಿ, ಈಗ ನೀವು ಹೇಳಿ, ನೀವು ಒಂಟಿಯಾಗಿ ಇರುತ್ತೀರೋ ಅಥವಾ ನಿಮ್ಮ ಕುಟುಂಬದವರೊಂದಿಗೆ ಇರುತ್ತೀರೋ? ಅದರಲ್ಲಿ ಹೆಚ್ಚಿನ ಜನರು ತಾವು ಒಂಟಿಯಾಗಿ ವಾಸಿಸುತ್ತೇವೆ ಎಂದು ಉತ್ತರಿಸಿದರು. ಆಗ ಉಮಾ ಅವರು ಹೇಳಿದರು, ನೀವು ಏಕೆ ಒಂಟಿಯಾಗಿ ವಾಸಿಸುತ್ತೀರಿ? ನೀವು ನಿಮ್ಮ ಕುಟುಂಬದೊಂದಿಗೆ ಏಕೆ ವಾಸಿಸುವುದಿಲ್ಲ ಎಂದು ಕೇಳಿದರು. ನಿಮ್ಮ ಹೆತ್ತವರು ಮತ್ತು ನಿಮ್ಮ ಕುಟುಂಬದವರನ್ನು ನಿಮ್ಮೊಂದಿಗೆ ಏಕೆ ಇಟ್ಟುಕೊಳ್ಳಬಾರದು? ಅದರಲ್ಲಿ ಕೆಲವರು ಅವರಿಗೆ ನಗರದಲ್ಲಿ ವಾಸಿಸಲು ಅಭ್ಯಾಸವಿಲ್ಲ ಎಂದು ಹೇಳಿದರು. ಅವರಿಗೆ ಇಲ್ಲಿನ ಸಂಸ್ಕೃತಿ, ಜೀವನ ಶೈಲಿ ಮತ್ತು ಅವರಿಗೆ ಇಲ್ಲಿನ ಜೀವನ ಇಷ್ಟವಿಲ್ಲ. ಅವರಿಗೆ ಇಲ್ಲಿನ ವೇಷಭೂಷಣ ಚೆನ್ನಾಗಿ ಕಾಣುವುದಿಲ್ಲ ಮತ್ತು ಇಲ್ಲಿಯ ಪರಿಸರಕ್ಕೆ ಹೊಂದಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಅವರಿಗೆ ಇಲ್ಲಿ ಅನೇಕ ಸಮಸ್ಯೆಗಳು ಎದುರಾಗುತ್ತವೆ. ಅದಕ್ಕಾಗಿ ಅವರು ಹಳ್ಳಿಯಲ್ಲಿ ಇರಲು ಬಯಸುತ್ತಾರೆ ಎಂದು ಹೇಳಿದಾಗ ಉಮಾ ಅವರು ನಗುತ್ತಾ ಹೇಳಿದರು, ತಮ್ಮ ಮಕ್ಕಳೊಂದಿಗೆ ವಾಸಿಸಲು ಯಾರೂ ಏಕೆ ಇಷ್ಟಪಡುವುದಿಲ್ಲ? ಅವರಿಗೆ ಯಾವುದೇ ಸಮಸ್ಯೆಗಳಿರುವುದಿಲ್ಲ. ಅವರು ನೀವು ಇದ್ದಲ್ಲಿಗೆ ಬಂದರೆ ನೀವೆಲ್ಲರೂ ಸಮಸ್ಯೆಗಳನ್ನು ಎದುರಿಸುತ್ತೀರಿ. ಅಂದರೆ ಮಾಡರ್ನ್ ಹೆಸರಿನಲ್ಲಿ ನೀವು ಹರಿದ ಬಟ್ಟೆಗಳನ್ನು ಅವರ ಮುಂದೆ ಧರಿಸಲು ಸಾಧ್ಯವಾಗುವುದಿಲ್ಲ. ಹುಡುಗರು ಮತ್ತು ಹುಡುಗಿಯರು ಸ್ನೇಹದ ಹೆಸರಿನಲ್ಲಿ ಪರಸ್ಪರ ಭೇಟಿಯಾಗಲು ಸಾಧ್ಯವಾಗುವುದಿಲ್ಲ. ನೀವು ಒಬ್ಬರನ್ನೊಬ್ಬರು ಅಪ್ಪಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಶನಿವಾರ ತಡರಾತ್ರಿಯವರೆಗೂ ಹುಡುಗ ಹುಡುಗಿಯರು ಕುಡಿದು ಪಾರ್ಟಿ ಮಾಡಲು ಕೂಡ ಸಾಧ್ಯವಾಗುವುದಿಲ್ಲ. ಮಾಡರ್ನ್ ಹೆಸರಿನಲ್ಲಿ ನೀವು ಮಾಡುವ ಎಲ್ಲ ಅಸಭ್ಯತೆಗಳು ನಿಲ್ಲುತ್ತವೆ. ಇದನ್ನು ಹೇಳುವಾಗ ಎಲ್ಲರೂ ಉಮಾ ಅವರ ಮುಖವನ್ನು ಗಂಭೀರತೆಯಿಂದ ನೋಡುತ್ತಿದ್ದರು. ಆಗ ಸೌಮ್ಯ ಏನೂ ಹೇಳದೆ ಸುಮ್ಮನೆ ನಿಂತುಕೊಂಡಿದ್ದಳು. ಉಮಾ ಅವರು ಮತ್ತೆ ಹೇಳಿದರು, ನಿಮ್ಮ ದೇಹ ಮತ್ತು ಯೌವನದಲ್ಲಿ ಜೀವ ಇರುವವರೆಗೂ ನಿಮ್ಮ ಹೆತ್ತವರು ಮತ್ತು ನಿಮ್ಮ ಕುಟುಂಬದವರು ಎಲ್ಲರೂ ಹಳೆ ಶೈಲಿಯವರು, ನಿಷ್ಪ್ರಯೋಜಕರು ಮತ್ತು ಬಂಧನದಂತೆ ಕಾಣುತ್ತಾರೆ. ಆದರೆ ಇದನ್ನು ಮರೆಯಬೇಡಿ, ಇದು ಅವರಿಗೆ ಎಷ್ಟು ನೋವನ್ನುಂಟು ಮಾಡುತ್ತದೆ ಎಂದು. ಆದರೆ ಸಮಯವು ಕೂಡ ಮೊದಲಿನಂತೆ ಇಲ್ಲ ಎಂಬುದನ್ನು ಮರೆಯಬೇಡಿ. ಇವತ್ತಿಲ್ಲದಿದ್ದರೆ ಹತ್ತು ಹದಿನೈದು ವರ್ಷಗಳ ನಂತರ ದೇಹದಲ್ಲಿ ಜೀವವಿಲ್ಲದಿದ್ದಾಗ ದೇಹವು ಟೊಳ್ಳಾಗುತ್ತದೆ ಮತ್ತು ಜನರು ಕೂಡ ಹಾಗೇ ಇರುವುದಿಲ್ಲ. ಆಗ ನಮ್ಮ ಹಳೆಯ ಶೈಲಿಯು ನಿಮಗೆ ಉಪಯುಕ್ತವಾಗುತ್ತದೆ. ಆಗ ನಿಮ್ಮ ನೆರವಿಗೆ ನಮ್ಮ ಹಳೆಯ ಕಾಲದ ಕುಟುಂಬವೇ ಬರುತ್ತದೆ. ಆಗ ನಿಮ್ಮನ್ನು ಬೆಳೆಸಿದ ಮತ್ತು ವೃದ್ಧಾಪ್ಯದಲ್ಲಿ ಅವರನ್ನು ಬೆಂಬಲಿಸುವಷ್ಟು ಸಮರ್ಥರನ್ನಾಗಿ ಮಾಡಿದ ಆ ಮೂರ್ಖರನ್ನು ನೀವು ನೆನಪಿಸಿಕೊಳ್ಳುತ್ತೀರಿ. ಆದರೆ ನೀವು ಮಾಡರ್ನ್ ಹೆಸರಿನಲ್ಲಿ ನಗರಕ್ಕೆ ಬಂದ ನಂತರ ಅಥವಾ ನೀವು ಹರಿದ ಬಟ್ಟೆಗಳನ್ನು ಧರಿಸಿ ಹುಡುಗರು ಮತ್ತು ಹುಡುಗಿಯರು ಸ್ನೇಹ ಬೆಳೆಸಿ ಕೆಲವೊಮ್ಮೆ ಹೋಟೆಲ್ಗಳಲ್ಲಿ, ಕೆಲವೊಮ್ಮೆ ಒಬ್ಬರ ಮನೆಯಲ್ಲಿ, ಕೆಲವೊಮ್ಮೆ ಇನ್ನೊಬ್ಬರ ಮನೆಯಲ್ಲಿ ತಡರಾತ್ರಿಯವರೆಗೂ ಪಾರ್ಟಿ ಮಾಡಿ ಅಲ್ಲಿ ಗದ್ದಲ ಸೃಷ್ಟಿಸಿ ದೃಶ್ಯ ಸೃಷ್ಟಿಸುತ್ತೀರಾ. ಈ ಅಭ್ಯಾಸಕ್ಕೆ ಒಳಗಾಗುವ ಹುಡುಗಿಯರು ಮದುವೆಯ ನಂತರ ಸಂಪೂರ್ಣವಾಗಿ ಅಸಹಾಯಕರಾಗುತ್ತಾರೆ. ನಾವು ಮಾಡ್ರನ್ ಹೆಸರಿನಲ್ಲಿ ನಮ್ಮ ಸೊಸೆಯನ್ನು ಸಹಿಸಿಕೊಳ್ಳುವಂತೆ ಇಡೀ ಕುಟುಂಬ ಅದನ್ನು ಸಹಿಸಿಕೊಳ್ಳಬೇಕಾಗುತ್ತದೆ. ಇದು ನಮ್ಮ ಜೀವನವನ್ನು ಸಹ ದುಃಖಕರವಾಗಿಸುತ್ತದೆ. ಇಂಗ್ಲಿಷ್ನ ನಾಲ್ಕು ಅಕ್ಷರಗಳನ್ನು ಕಲಿತರು ಇಂಗ್ಲಿಷ್ ಭಾಷೆಯನ್ನು ಆಡಂಬರದಿಂದ ಆಡುತ್ತಾರೆ, ರಾಕ್ಷಸನಂತೆ ಉಗುರುಗಳನ್ನು ಬೆಳೆಸಿಕೊಳ್ಳುತ್ತಾರೆ, ಮನೆಗೆಲಸ ಮಾಡಲಾರದೆ ತಡರಾತ್ರಿಯವರೆಗೆ ಮೊಬೈಲ್ ನೋಡುವುದು ಮತ್ತು ಬೆಳಿಗ್ಗೆ ತಡವಾಗಿ ಏಳುವುದು. ಆದರೆ ಮಾಡರ್ನ್ ಒಬ್ಬರಿಗೆ ಮಾತ್ರ ಸೀಮಿತವಾಗಿದೆಯೇ? ಹಾಗಾದರೆ ಇದನ್ನು ಮಾಡರ್ನ್ ಎಂದು ಕರೆಯಲಾಗುವುದಿಲ್ಲ. ಇದನ್ನು ಕೊಬ್ಬು ಎಂದು ಕರೆಯಲಾಗುತ್ತದೆ. ಇದು ನಿಮ್ಮ ಮನಸ್ಸು ಮತ್ತು ನಿಮ್ಮ ದೇಹದಲ್ಲಿದೆ. ನಿಮಗೆ ಉತ್ತಮ ಇಂಗ್ಲಿಷ್ ತಿಳಿದಿದೆ ಮತ್ತು ನೀವು ಹೊಸ ರೀತಿಯ ಬಟ್ಟೆಗಳನ್ನು ಧರಿಸುತ್ತೀರಿ. ಇದು ಎಲ್ಲರನ್ನೂ ಮಾಡರ್ನ್ ಆಗಿ ಮಾಡುತ್ತದೆ ಮತ್ತು ಇಂಗ್ಲಿಷ್ನಲ್ಲಿ ನನ್ನನ್ನು ಯಾರು ಸೋಲಿಸಬಹುದು ಎಂದು ನೀವು ನನಗೆ ತೋರಿಸಿ. ನಾನು ಚೆನ್ನಾಗಿ ಇಂಗ್ಲಿಷ್ ಮಾತನಾಡುತ್ತಿಲ್ಲ, ಆದರೆ ಮದುವೆಯ ನಂತರ ಕುಟುಂಬದ ಜವಾಬ್ದಾರಿಗಳನ್ನು ಚೆನ್ನಾಗಿ ಅರ್ಥಮಾಡಿಕೊಂಡಿದ್ದೇನೆ. ನನ್ನ ಕುಟುಂಬ ಮತ್ತು ಸಮಾಜದೊಂದಿಗೆ ಕಾಲಕ್ಕೆ ತಕ್ಕಂತೆ ಇರುವ ವ್ಯಕ್ತಿಯನ್ನು ಮಾಡರ್ನ್ ಎಂದು ಕರೆಯಲಾಗುತ್ತದೆ. ಅವರು ಹಿರಿಯರನ್ನು ಮತ್ತು ಕಿರಿಯರನ್ನು ಗೌರವಿಸಬೇಕು. ಮೂವತ್ತೆರಡು ಮೂವತ್ತೈದು ವರ್ಷದ ಹುಡುಗಿಯರು ಜೀನ್ಸ್ ಧರಿಸುತ್ತಾರೆ, ಉಗುರುಗಳನ್ನು ಬೆಳೆಸಿಕೊಳ್ಳುತ್ತಾರೆ, ಲಿಪ್ಸ್ಟಿಕ್ ಹಚ್ಚುವುದರಿಂದ ಅವರು ಮಾಡರ್ನ್ ಆಗಿ ಕಾಣುತ್ತಾರೆ. ಮದುವೆ ವಯಸ್ಸಿನಲ್ಲಿ ಮತ್ತು ಮಕ್ಕಳನ್ನು ಹೆರುವ ವಯಸ್ಸಿನಲ್ಲಿ ಅವಳು ಸ್ವತಃ ಮಗುವಾಗುತ್ತಾಳೆ ಮತ್ತು ವೃದ್ಧಾಪ್ಯದ ವಯಸ್ಸಿನಲ್ಲಿ ಅವಳು ತಾಯಿಯಾಗುತ್ತಾಳೆ. ನೀವು ನಿಮ್ಮನ್ನು ಯಾವ ದಿಕ್ಕಿಗೆ ಕರೆದೊಯ್ಯುತ್ತಿದ್ದೀರಿ ಎಂದು ನೀವೇ ಯೋಚನೆ ಮಾಡಿ ನೋಡಿ. ಉಮಾ ಅವರು ಹೇಳುತ್ತಿರುವುದನ್ನು ಎಲ್ಲರೂ ಸದ್ದಿಲ್ಲದೆ ಕೇಳುತ್ತಿದ್ದರು. ಸೌಮ್ಯ ಕೂಡ ಏನೂ ಹೇಳುತ್ತಿರಲಿಲ್ಲ. ಅತ್ತೆಯ ಮಾತು ಕೇಳಿ ಅವಳಿಗೆ ತುಂಬಾ ಅವಮಾನವಾಯಿತು. ಹೀಗೆ ತುಂಬಾ ಗದ್ದಲದ ನಂತರ ಪಾರ್ಟಿ ಕೊನೆಗೊಂಡಿತು. ಎಲ್ಲರೂ ತಮ್ಮ ತಮ್ಮ ಮನೆಗಳಿಗೆ ಹೋದರು. ಉಮಾ ಅವರು ಕೂಡ ಸದ್ದಿಲ್ಲದೆ ತಮ್ಮ ಕೋಣೆಗೆ ಹೋದರು. ಇಂದು ಅವರು ಸ್ವಲ್ಪ ಹೆಚ್ಚಾಗಿ ಮಾತನಾಡಿದ್ದರು. ಸ್ವಲ್ಪ ಸಮಯದ ನಂತರ ಸೊಸೆ ಸೌಮ್ಯ ಹಿಂದಿನಿಂದ ಬಂದು, ಅಮ್ಮ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ಕೇಳಿದಳು ಮತ್ತು ನೀವು ಹೇಳಿದ್ದು ಸರಿ, ನಾನು ದಾರಿ ತಪ್ಪಿದ್ದೇನೆ. ಉತ್ತಮ ಇಂಗ್ಲಿಷ್ ಮಾತನಾಡುವುದು ಮತ್ತು ಎಲ್ಲದರಲ್ಲೂ ಸ್ವತಂತ್ರ ಹೊಂದುವುದೆಂದರೆ ಮಾಡರ್ನ್ ಆಗಿರುವುದು ಎಂದಲ್ಲ ಎಂಬುದನ್ನು ನಾನು ಮರೆತಿದ್ದೇನೆ. ಆಗ ಉಮಾ ಅವರು ಸೊಸೆಗೆ ಹೇಳಿದರು, ಕಾಲಕ್ಕೆ ತಕ್ಕಂತೆ ಬದುಕುವುದು ಸರಿಯೇ, ಆದರೆ ನಕಲಿ ಮನೋಭಾವವನ್ನು ತೋರಿಸುವ ಮೂಲಕ ಎಲ್ಲರ ಮುಂದೆ ನಿಮ್ಮ ಅತ್ತೆಯನ್ನು ಅವಮಾನ ಮಾಡುವುದು ಮಾಡರ್ನ್ ಅಲ್ಲ, ಅದು ಶಿಷ್ಟಾಚಾರದ ಕೊರತೆ. ಮಾಡರ್ನ್ ಆಗಿರುವುದರಲ್ಲಿ ಯಾವುದೇ ತಪ್ಪಿಲ್ಲ, ಆದರೆ ಮಾಡರ್ನ್ ಆಗುವ ಹೆಸರಿನಲ್ಲಿ ಶಿಷ್ಟಾಚಾರ, ಸಂಸ್ಕೃತಿ ಮತ್ತು ಸಂಬಂಧಗಳನ್ನು ಪುಡಿ ಮಾಡುವುದು ಸರಿಯಲ್ಲ. ಮಗಳೇ, ನನಗೂ ಇಂಗ್ಲಿಷ್ ಗೊತ್ತು, ಆದರೆ ನಾನು ಮಾಡರ್ನ್ ಅಲ್ಲ.
ಜನರನ್ನು ಹೇಗೆ ಗೌರವಿಸಬೇಕೆಂದು ನನಗೆ ತಿಳಿದಿದೆ. ಸೌಮ್ಯ ಅಳುತ್ತಾ ಹೇಳಿದಳು, ಅಮ್ಮ, ಇಂದು ನಾನು ಮೊದಲ ಬಾರಿಗೆ ನನಗೆ ನಿಜವಾದ ಮಾಡರ್ನ್ ಸೊಸೆ ಏನೆಂದು ಅರ್ಥವಾಯಿತು. ಹೆಚ್ಚಿನ ದಿನಗಳಲ್ಲಿ ಮಾಡರ್ನ್ ಆಗುವ ಅನ್ವೇಷಣೆಯಲ್ಲಿ ನನ್ನಂಥ ಹುಡುಗಿಯರು ಸಂಬಂಧಗಳನ್ನು ಮರೆತುಬಿಡುತ್ತಾರೆ. ಒಂದು ನಿರ್ದಿಷ್ಟವಾದ ವಯಸ್ಸಿನ ನಂತರ ನಾವು ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಉಮಾ ಅವರು ತನ್ನ ಸೊಸೆಯ ಮಾತನ್ನು ಕೇಳಿ ಮುಗುಳ್ನಗುತ್ತಾ ಹೇಳಿದರು, ಈಗ ಪರವಾಗಿಲ್ಲ, ನನ್ನ ಸೊಸೆ ನಿಜವಾಗಿಯೂ ಮಾಡರ್ನ್. ಅವಳು ಸಂಬಂಧಗಳನ್ನು ಅರ್ಥ ಮಾಡಿಕೊಂಡಾಗ, ಸಂಬಂಧಗಳಿಗೆ ಬೆಲೆ ಕೊಡಲು ಕಲಿತಾಗ ನನ್ನ ದೃಷ್ಟಿಯಲ್ಲಿ ಬೇರೆ ಯಾವುದೇ ಮಾಡರ್ನ್ ಸೊಸೆ ನನ್ನ ಸೊಸೆಗಿಂತ ಉತ್ತಮವಾಗಲು ಸಾಧ್ಯವಿಲ್ಲ ಎಂದು ಹೇಳಿ ಸೌಮ್ಯನನ್ನು ಹೊಗಳಲು ಪ್ರಾರಂಭಿಸಿದರು. ಇದರಿಂದ ಸೌಮ್ಯ ತುಂಬಾ ಖುಷಿಯಾದಳು. ನಂತರ ಅವಳು ಪ್ರತಿದಿನ ಬೆಳಿಗ್ಗೆ ಬೇಗ ಏಳುವುದು, ಮನೆಯಲ್ಲಿ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದಳು. ಇದರಿಂದ ಮನೆಯಲ್ಲಿ ಅತ್ತೆ ಸೊಸೆ ಪರಸ್ಪರ ಹೊಂದಾಣಿಕೆಯಿಂದ ಇರಲು ಸಾಧ್ಯವಾಯಿತು. ಹಾಗೆ ಎಲ್ಲರೂ ಮುಂದೆ ಖುಷಿಯಾಗಿ ಜೀವನ ನಡೆಸಿದರು. ಸೊಸೆ ದಾರಿ ತಪ್ಪಿದಾಗ ಅದನ್ನು ಸರಿಪಡಿಸಿ ಅವಳನ್ನು ಮತ್ತೆ ಸರಿದಾರಿಗೆ ತರುವುದು ಅತ್ತೆಯ ಜವಾಬ್ದಾರಿಯಾಗಿರುತ್ತದೆ. ಏಕೆಂದರೆ ಸೊಸೆಯ ಬುದ್ಧಿಮಟ್ಟ ಕಡಿಮೆ ಇರುತ್ತದೆ. ಅವರಿಗೆ ಆ ವಯಸ್ಸಿನಲ್ಲಿ ಸರಿ ತಪ್ಪಿನ ಅರಿವು ಇರುವುದಿಲ್ಲ. ಹಾಗಾದರೆ ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ನಮ್ಮ ಈ ಕತೆಗೊಂದು ಲೈಕ್ ಕೊಡಿ. ಹಾಗೆ ಮತ್ತಷ್ಟು ಹೊಸ ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.